Praise Lord, good morning. ಕರ್ತನು ರಕ್ಷಕನೂ ಆಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ಬೆಳಗಿನ ಶುಭೋದಯನ ಹೇಳ್ತೇನೆ. ಈ ದಿನ ನಿಮಗೆ ಶುಭ ದಿನವಾಗಿದೆ ಎಂಬುದಾಗಿ ನಾನು ನಂಬುತ್ತೇನೆ. ಕರ್ತ ನಿಮ್ಮನ್ನು ನಡೆಸ್ತಾ ಇದ್ದಾರೆ, ಅದಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಇವತ್ತು ಕರ್ತನಾದ ಯೇಸುವಿನ ಶಿಲುಬೆಯ ಧ್ಯಾನವನ್ನು ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಆ ಕಲ್ವಾರಿ ಶಿಲುಬೆಯಲ್ಲಿ ನಮಗೋಸ್ಕರವಾಗಿ ಆತನು ಪಟ್ಟಂತ ಪಾಡುಗಳನ್ನು ನಾವು ಧ್ಯಾನಿಸುತ್ತಾ ಇದ್ದೇವೆ. ಆತನು ಪಟ್ಟಂತ ಆ ಒಂದು ಪರಿಶ್ರಮದಲ್ಲಿ ಒಂದು ಜಯಕರವಾದ ಜಯವನ್ನು ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾವು ಧ್ಯಾನಿಸುವುದು ಬಹಳ ಪ್ರಾಮುಖ್ಯವಾದದ್ದು. ಇವತ್ತು ಅನೇಕರು ಹೇಳ್ತಾರೆ, ಶತ್ರು ನನ್ನನ್ನು ಶೋಧಿಸ್ತಾ ಇದ್ದಾನೆ, ನನ್ನ ಮೇಲೆ ಜಯ ಗಳಿಸ್ತಾ ಇದ್ದಾನೆ, ನನಗೆ ಸೋಲಿನ ಮೇಲೆ ಸೋಲು ಬರ್ತಾ ಇದೆ, ನನಗೆ ವೇದನೆ ಮೇಲೆ ವೇದನೆಗಳನ್ನು ಅನುಭವಿಸ್ತಾ ಇದ್ದೇನೆ, ಆತ ನನ್ನನ್ನು ದೊರೆತನ ಮಾಡಿ ನನ್ನ ಮೇಲೆ ಆಳ್ವಿಕೆ ಮಾಡ್ತಾ ಇದ್ದಾನೆ ಎಂಬುದಾಗಿ ಅನೇಕರು ಹೇಳಿಕೊಳ್ಳುವುದನ್ನು ನಾನು ನೋಡ್ತಾ ಇದ್ದೇನೆ. ಆದ್ರೆ ಒಂದನ್ನು ನೀವು ಗಮನಿಸಬೇಕಾದಂತ ವಿಷಯ, ಇದನ್ನ ಹೆಚ್ಚಾಗಿ ನೀವು ಗಮನಿಸಬೇಕು. ಶಿಲುಬೆಯ ಕುರಿತಾಗಿ ನಾವು ಧ್ಯಾನ ಮಾಡುವುದು ಮಾತ್ರವಲ್ಲ, ಶಿಲುಬೆಯ ಕುರಿತಾಗಿ ನಾವು ತ್ಯಾಗವಾಗಿ ನೆನೆಸಿ ಅದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸುವುದು ಮಾತ್ರವಲ್ಲ, ಆ ಶಿಲುಬೆಯ ಮೂಲಕವಾಗಿ ನಮಗಾಗಿ ಬಂದಂತ ಜಯವನ್ನು ಕೂಡ ನಾವು ಘೋಷಿಸಬೇಕಾದದ್ದು ಬಹಳ ಪ್ರಾಮುಖ್ಯ. ಅಪೊಸ್ತಲನಾದ ಪೌಲನು ಸುಂದರವಾಗಿ ಬರೀತಾನೆ, ನೀವು ಧ್ಯಾನ ಮಾಡಿ ನೋಡ್ರಿ. ಕೊಲೊಸ್ಸೆ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೈದನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ಆತನು ಅಂದ್ರೆ ಯೇಸು ದೊರೆತನಗಳನ್ನು ಅಧಿಕಾರಗಳನ್ನು ನಿರಾಯುಧರನ್ನಾಗಿ ಮಾಡಿ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆಯ ಮೇಲೆ ಅವುಗಳನ್ನ ಜಯಿಸಿ ಜಯಿಸಲ್ಪಟ್ಟವುಗಳನ್ನಾಗಿ ಮೆರೆಸುತ್ತಾ ತೋರಿಸಿದನು. ಅಂದ್ರೆ ಆತನು ದೊರೆತನಗಳನ್ನ ಅಧಿಕಾರಗಳನ್ನ ನಿರಾಯುಧರನ್ನಾಗಿ ಮಾಡಿದ್ದಾರೆ. ಹೌದು, ಇವತ್ತು ನಮಗೆ ವಿರೋಧವಾಗಿ ಎಸೆಯಲ್ಪಡುವಂತಹ ಯಾವುದೇ ಆಯುಧವಾಗಿರಲಿ, ಅದು ರೋಗದ ಆಯುಧವಾಗಿದೆಯಾ, ಅಥವಾ ಸಾಲದ ಆಯುಧವಾಗಿದೆಯಾ, ಅಥವಾ ಬಂಧನಗಳ ಆಯುಧವಾಗಿದೆಯಾ, ಅಥವಾ ಗುಲಾಮತ್ವದ ಆಯುಧವಾಗಿದೆಯಾ, ಪಾಪದ ಆಯುಧವಾಗಿದೆಯಾ, ಯಾವುದೇ ಆಯುಧವಾಗಿದ್ರೂ ಕೂಡ ಅವುಗಳನ್ನೆಲ್ಲ ನಿರಾಯುಧರನ್ನಾಗಿ ಕರ್ತನು ಕಲ್ವಾರಿ ಶಿಲುಬೆಯಲ್ಲಿ ಅವುಗಳನ್ನು ಜಡಿದು ಜಯಿಸಿ ಜಯವನ್ನ ಕೊಟ್ಟು ನಮಗೆ ಜಯೋತ್ಸವ ಮಾಡುವಂತೆ ತೋರಿಸಿದ್ದಾರೆ. ಇವತ್ತು ಆತನ ಶಿಲುಬೆಯ ಮೂಲಕವಾಗಿ ಉಂಟಾದಂತ ಜಯವನ್ನು ನಾವು ಕೊಂಡಾಡೋಣ. ನಮ್ಮನ್ನ ಯಾರು ಆಡಳಿತ ಮಾಡಲಿಕ್ಕೆ ಸಾಧ್ಯವಿಲ್ಲ, ಯಾರು ನಮ್ಮ ಮೇಲೆ ದೊರೆತನ ನಡೆಸಲಿಕ್ಕೆ ಸಾಧ್ಯವಿಲ್ಲ. ಯಾವ ಶತ್ರುವಾಗಲಿ, ಮರಣವಾಗಲಿ, ಪಾಪವಾಗಲಿ, ಯಾವುದೇ ಆಗಲಿ ನಮ್ಮನ್ನ ಜಯಿಸಲಿಕ್ಕೆ ಸಾಧ್ಯವಿಲ್ಲ. ಅಪೊಸ್ತಲನಾದ ಪೌಲನು ಹೇಳ್ತಾನಲ್ವಾ, ಮರಣವೇ ನಿನ್ನ ಕೊಂಡಿಯಲ್ಲಿ, ಪಾತಾಳವೇ ನಿನ್ನ ವಿಷದ ಕೊಂಡಿಯಲ್ಲಿ. ಆ ರೀತಿಯಾಗಿ ಹೇಳುವ ಹಾಗೆ ಇವತ್ತು ನಾವು ಕಲ್ವಾರಿ ಶಿಲುಬೆಯನ್ನು ನೋಡಿ ಹೇಳೋಣ. ಆ ಶಿಲುಬೆಯ ಮೂಲಕವಾಗಿ ನಮಗಾಗಿ ಬಂದಂತ ಜಯವನ್ನ ಜಯಘೋಷ ಮಾಡೋಣ. ಕರ್ತ ನಮಗಾಗಿ ಎಲ್ಲವನ್ನ ಜಯಿಸಿದ್ದಾರೆ, ಯಾವುದು ನಮ್ಮನ್ನು ಆಳ್ವಿಕೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಡಾಕ್ಟರ್ಸ್ ಕಡೆ ಹೇಳ್ಬಹುದು, ನಿರಂತರವಾಗಿ ನೀವು ಶುಗರ್ ಮಾತ್ರೆ ತಗೊಳ್ಬೇಕು, ನಿರಂತರವಾಗಿ ನೀವು ಈ ಕಾರ್ಯ ಮಾಡಬಾರ್ದು, ಆ ಕಾರ್ಯ ಮಾಡಬಾರ್ದು, ನಿಮ್ಮ ಶರೀರ ಎಲ್ಲ ಬಲಹೀನವಾಗಿದೆ, ನಿಮ್ಮ ಕಿಡ್ನಿ ಫೇಲ್ ಆಗಿದೆ, ನಿಮ್ಮ ಹಾರ್ಟ್ ಬಹಳ ಬಲಹೀನವಾಗಿದೆ, ಹಲವಾರು ವಿಧವಾದಂತಹ ರೋಗಗಳನ್ನ ನಮಗೆ ಹೇಳಿ ಭಯಪಡಿಸಿರಬಹುದು. ಆದರೆ ನಾನು ಹೇಳ್ತೇನೆ, ರೋಗವೆಂಬ ಆ ಆಯುಧವನ್ನ, ಶತ್ರು ತಂದಾಕಿರುವಂತಹ ಆಯುಧವನ್ನ ಈಗಾಗಲೇ ಕರ್ತನು ಶಿಲುಬೆಯ ಮೂಲಕವಾಗಿ ಅವುಗಳನ್ನ ಜಡಿದು ಅದನ್ನ ನಿರಾಯುಧರನ್ನಾಗಿ ಮಾಡಿ, ಅಂದ್ರೆ ನಿರಾಯುಧ ಅಂತ ಹೇಳಿದ್ರೆ ಯಾವುದು ಕೂಡ ನಮ್ಮನ್ನ ಜಯಿಸಲಿಕ್ಕೆ ಸಾಧ್ಯವಿಲ್ಲ, ಅದರಲ್ಲಿ ಬಲವಿಲ್ಲ ಎಂಬುದಾಗಿ ಅರ್ಥ. ಆ ಬಲವನ್ನೆಲ್ಲ ಮುರಿದ ಕರ್ತನು ನಮಗೆ ಜಯವಾಗಿ ಪುನರುತ್ಥಾನನಾದಂತಹ ಯೇಸು ನಮ್ಮ ಜೊತೆಯಲ್ಲಿರುವುದರಿಂದ ನಮಗೆ ಯಾವುದೇ ವಿಷಯದಲ್ಲಿ ಭಯವಿಲ್ಲ. ಕರ್ತ ನಿಮ್ಮನ್ನ ಆಶೀರ್ವದಿಸಲಿ. God bless you. ಕರ್ತ ನಿಮ್ಮನ್ನ ನಡೆಸಲಿ. ಆಮೆನ್.